ಮಾನ್ಯ ವೀಕ್ಷಕರೇ ನಮಸ್ಕಾರ. ನಿಮಗೆ ಇವತ್ತು ಒಂದು ಸಂಡೇ ಸ್ಪೆಷಲ್ ವಿಶೇಷ ಸುದ್ದಿ, ಸಂಡೇ ಸ್ಪೆಷಲ್ No. 1 channel ಮುಖಾಂತರ ನಿಮಗೆ ಎಲ್ಲರಿಗೂ ಆದರದ ಸ್ವಾಗತ. ಇವತ್ತು ಸಂಡೇ, ನೀವೆಲ್ಲರೂ ಇವತ್ತು ಮನರಂಜನೆ ಮುಖಾಂತರ ಹಬ್ಬದ ವಾತಾವರಣದಲ್ಲಿ ಮುಳುಗಿರ್ಬೋದು. ಒಳ್ಳೆ ಹಬ್ಬ ಆಗಲಿ, ದೇವರು ನಿಮಗೆ ಸುಖ ಶಾಂತಿ ಕೊಡಲಿ, ಒಳ್ಳೆ ನೆಮ್ಮದಿ ಕೊಡಲಿ, ಐಶ್ವರ್ಯ ಕೊಡಲಿ, ನಿಮಗೆಲ್ಲರಿಗೂ ಒಂದು ನೆಮ್ಮದಿಯ ಬದುಕನ್ನು ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಇವತ್ತು ನನ್ನ No. 1 channel ಮುಖಾಂತರ ಇವತ್ತು ಸಂಡೇ ಸ್ಪೆಷಲ್ ಸುದ್ದಿ ತರ್ತಾ ಇದ್ದೀನಿ. ಎಲ್ಲರೂ ಇದನ್ನ ವೀಕ್ಷಿಸಿ ವೀಕ್ಷಿಸಿ ಇದನ್ನ ನೀವು ಎಲ್ಲರೂ ಕೂಡಿ ಮನೆಯಲ್ಲಿ ಎಲ್ರಿಗೂ ಒಂದು ಪರಿಜ್ಞಾನ, ಜ್ಞಾನ, ಅಜ್ಞಾನ ವಿಜ್ಞಾನ, ಅಲ್ಪವಿದ್ಯಾ ಮಹಾಗರ್ವಿ ಜ್ಞಾನದ ಬಗ್ಗೆ ದಯವಿಟ್ಟು ಇದನ್ನ ಮುಕ್ತವಾಗಿ ಚರ್ಚಿಸಿ. ನಿಮ್ಮ ಮಕ್ಕಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ಎಲ್ಲರ ಜೊತೆ ಒಂದು ಖುಷಿಯಾಗಿ ಖುಷಿಯ ವಾತಾವರಣದಿಂದ ಹಬ್ಬದ ವಾತಾವರಣ ಸವಿಯುವಂತೆ ಒಳ್ಳೆ ತರನಾಗಿ ಎಲ್ಲರಿಗೂ ಒಂದು ಇವತ್ತಿನ ಹೊರಗಿನ ಕಲ್ಮಶ ವಾತಾವರಣ ಹೇಗೆ ಆಗ್ಬಿಟ್ಟಿದೆ, ಇವತ್ತು ಆಹಾರ ಪದ್ಧತಿಯಿಂದ ನಮ್ಮ ಆರೋಗ್ಯ ಹೇಗೆ ಹಾಳಾಗ್ತಾ ಇದೆ, ನಾವು ಯಾವುದೇ ರೀತಿಯ ರಾಸಾಯನಿಕ ವಸ್ತುಗಳಿಂದ ಬೆಳೆದಂಥ ಬೆಳೆಗಳನ್ನು ತಿಂದು, ತರಕಾರಿಗಳನ್ನು ತಿಂದು, ಹಣ್ಣು ಹಂಪಲುಗಳನ್ನು ತಿಂದು, ಪ್ರತಿಯೊಂದು ಖಾದ್ಯ ತೈಲಗಳನ್ನು ತಿಂದು ಎಲ್ಲವೂ ಕಲ್ಮಶಿತ ವಾತಾವರಣವಾಗುವಾಗ ಇವತ್ತು ನಮ್ಮ ಆರೋಗ್ಯ 40ಕ್ಕೆ ಬಂದು ನಿಂತು ಬಿಟ್ಟಿದೆ. 40ರಲ್ಲಿ 40 ಬಂತು, 40ರಲ್ಲಿ 40 ಬಂತು, 40ದಲ್ಲಿ 40 ಬಂತು ಅಂತಾರೆ ಮೊದಲಿನ ಹಿರಿಯರ ಕಾಲರು ಹೇಳ್ತಿದ್ರು. ಈಗ BP sugar ನೋಡಿ 30, 31 ವಯಸ್ಸಿನಿಂದ ಬರ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಅಧಿಕಾರಿಗಳಿಗೆ ಪದೇ ಪದೇ BP ಶುಗರ್ದಿಂದ ಯೌವನದಲ್ಲಿ ಅಪಾಯಿಂಟ್ಮೆಂಟ್ ಆಗಿ ಕೆಲವೇ ದಿನಗಳಲ್ಲಿ BP sugar ಯಾಕೆ ಬರ್ತಾ ಇದೆಯಪ್ಪ ಅವರಿಗೆ? ರಾಜಕಾರಣಿಗಳ ಹಸ್ತಕ್ಷೇಪ, ಶಾಸಕರ ಹಸ್ತಕ್ಷೇಪ, ಮರಿ ಪುಡಾರಿಗಳ ಹಸ್ತಕ್ಷೇಪ, ಆಮೇಲೆ ಕೆಲವು ಬ್ಲ್ಯಾಕ್ ಮೇಲ್ ತಂತ್ರ ಮಾಡುವ ಕೆಲವು ವಿಧಾನಗಳ ಜನರಿಂದ, ಪುಡಾರಿಗಳಿಂದ, ಈ ತಂತ್ರಗಾರಿಕೆಗಳಿಂದ ಅವರಿಗೆ ಸ್ವತಂತ್ರವಾಗಿ ಕೆಲಸವನ್ನು ನಿರ್ವಹಿಸಲು ಮಾಡಲಿಕ್ಕೆ ಬಿಡಲಲ್ಲದೆ ಅವರನ್ನ ತೊಂದರೆಗೀಡು ಮಾಡಿ ಅವರನ್ನ ಅನೇಕ ರೀತಿಯ ಮೆಂಟಲಿ ಟಾರ್ಚರ್ ಅಂತ ಬಹಳ ಮಾನಸಿಕವಾದ ತೊಂದರೆಗಳನ್ನು ಕೊಟ್ಟು ಅವರನ್ನು ಒಂದು ರೋಗರನ್ನಾಗಿ ಮಾಡ್ತಾ ಇದ್ದಾರೆ. ನೋಡಿ ಪಾಪ, ಅವರಿಗೆ 10:30ಗೆ ಆಫೀಸ್ಗೆ ಬಂದು 5:30ಗೆ ಮನೆಗೆ ಹೋಗುವಂತ ಪರಿಸ್ಥಿತಿ ಇಲ್ಲ. ಇವತ್ತು ಅವರು 24 ಗಂಟೆ 24/7 ಉದ್ಯೋಗ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದೇ ಒಂದು ಖಾಸಗಿ ಕಂಪನಿಯಲ್ಲಿ 10:30ಗೆ ಹೋಗಿ 5:30ಗೆ ಬಂದು ತಮ್ಮ ಹೆಂಡತಿ ಮಕ್ಕಳ ಜೊತೆ, ಸೊಸೆಯಂದರ ಜೊತೆ, ಮೊಮ್ಮಕ್ಕಳ ಜೊತೆ ಆಟವಾಡಿ ನಲಿಯುವಂತ ವಯಸ್ಸು ಅವರಲ್ಲಿ ಇರುವಾಗ ಆ ಹುಮ್ಮಸ್ಸು ಇವತ್ತು ನಮ್ಮ ಹಿರಿಯ ಅಧಿಕಾರಿಗಳಿಗೆ, ಕಿರಿಯ ಅಧಿಕಾರಿಗಳಿಗೆ, ಸಣ್ಣ ಪುಟ್ಟ ನೌಕರಸ್ಥರಿಗೆ ಇವತ್ತು ಯಾವುದೇ ರೀತಿಯ ರಿಲೀಫ್ ಇಲ್ಲ. ಈಗ ಪಾಪ ನೋಡಿ, ತನ್ನ ಹೆಂಡತಿ ಮನೆಯಲ್ಲಿ ಕಾಯ್ತಾ ಇರ್ತಾಳೆ, ಮಧ್ಯಾಹ್ನ 1:30ಗೆ ಬರ್ತಾರೆ ಯಜಮಾನರು ಊಟಕ್ಕೆ ಅಂತ, ಅವರು ಬರಲ್ಲ. ಅಲ್ಲಿ ಮೀಟಿಂಗ್ ಇದೆ, ಆ ಶಾಸಕರು ಕರೆದ್ರು, ಈ ZP member ಕರೆದ್ರು, ಆ ಮರಿ ಪುರಾಡಿ ಕರೆದ್ರು, ಇವ್ರು ಕರೆದ್ರು, ಅವ್ರು ಕರೆದ್ರು, ಇದೇ ಮೀಟಿಂಗು ಗೀಟಿಂಗು ಮಾಡ್ತಾ ತಿಂಗಳಿಗೆ 30 ದಿನದಲ್ಲಿ 15 ದಿವಸ ಮೀಟಿಂಗ್ಗಳಿಗೆ ಮೀಸಲಾದಿ ಹೋದಾಗ ಜನಸಾಮಾನ್ಯರು ಕಚೇರಿಗೆ ಅಲೆಯೋದನ್ನು ತಪ್ಪಿಸೋದು ಯಾವಾಗ? ಕಚೇರಿಗೆ ಬಂದ ತಕ್ಷಣ ಅಲ್ಲಿ ಒಬ್ಬ ಪ್ಯೂನ್ ಒಬ್ಬನ ಹೇಳ್ಬಿಡ್ತಾನೆ, ಸಾಹೇಬ್ರು ಮೀಟಿಂಗ್ ಹೋಗಿದ್ದಾರೆ, ಸೈಟ್ಗೆ ಹೋಗಿದ್ದಾರೆ ಅಂತ. ಪಾಪ ಇವರು ಇಷ್ಟೊಂದು ಕಷ್ಟಪಟ್ಟು ದುಡಿದು ಅಲ್ಪ ಸಂಬಳದಿಂದ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಲಕ್ಷಾಂತರ ಸಂಬಳ, ಕೈ ತುಂಬ ಸಂಬಳ ಬರುತ್ತೆ. ಇದು ಸರ್ಕಾರಿ ಸಂಬಳ ಅಲ್ಪ ಸಂಬಳದಿಂದ ದೈನಂದಿನ ಕಿರುಕುಳ, ಅವರ ಮೇಲೆ ಎಷ್ಟೊಂದು ಅತ್ಯಾಚಾರ, ಎಷ್ಟೊಂದು ಅವರ ಮೇಲೆ ಮಾನಸಿಕ ಒತ್ತಡ. ಈ ಒತ್ತಡದ ನಿಲುವಿನಿಂದ ಅಧಿಕಾರಿಗಳು ಪಾಪ ಕಚೇರಿಯಲ್ಲಿ ಕುಳಿತುಕೊಳ್ಳಲದೆ ಹೇಗೋ ಮಾಡಿ ಯಾರನ್ನು ಭೇಟಿಯಾಗಲಿಕ್ಕೆ ಬಂದರೆ ತಪ್ಪಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇದರಲ್ಲಿ ಕೆಲವು ಅಧಿಕಾರಿಗಳು ನನಗೆ ನೇರವಾಗಿ ಹೇಳಿದ್ದಾರೆ, ಬೇಡಪ್ಪ ಸಾಕಪ್ಪ ಸರ್ಕಾರಿ ನೌಕರಿ, ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ನಮ್ಮ ಜೀವನ ಪರ್ಯಂತ ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ಯಾವುದೇ ಸರ್ಕಾರಿ ನೌಕರಿಯನ್ನ ನಮ್ಮ ಮಕ್ಕಳಿಗೆ ನಾವು ಕೊಡೋದಿಲ್ಲ ಅಂತ. ನೋಡಿ, ಇವತ್ತು ಭಾರತ ದೇಶದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಆದಂತಹ ಒಂದು ಸೆಕ್ಸ್ ರಾಕೆಟ್. ಇವತ್ತು ಆ ರ್ಯಾಕೆಟ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಮ್ಮ ರಾಜಕಾರಣಿಗಳು, ಶಾಸಕರು, ಮಂತ್ರಿಗಳು ಎಂಥ ದೊಡ್ಡ ಒಂದು ಸೆಕ್ಸ್ ರಾಕೆಟ್ದಲ್ಲಿ ಸಿಲ್ಕೊಂಡು ದೃಶ್ಯ ಮಾಧ್ಯಮದಲ್ಲಿ, ವಾಹಿನಿಗಳಲ್ಲಿ, ಪತ್ರಿಕೆಗಳಲ್ಲಿ ಎಲ್ಲರಲ್ಲಿ ಒಂದು ದೊಡ್ಡ ವೈರಲ್ ಆಗಿ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕ, ಜನಸಾಮಾನ್ಯ ಇವತ್ತು ಚರ್ಚೆ ಮಾಡ್ತಾ ಇದ್ದಾರೆ. ನಾವು ಆರಿಸಿ ಕಳಿಸಿದ ಪ್ರತಿನಿಧಿ ನಮಗೋಸ್ಕರ ಹೋರಾಟ ಮಾಡುವುದನ್ನು ಬಿಟ್ಟು, ನಮ್ಮ ಸುಖ ದುಃಖವನ್ನು ಕಂಡು ಹಿಡಿದು ಬಿಟ್ಟು, ನಮ್ಮ ಊರನ್ನ, ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವುದನ್ನು ಬಿಟ್ಟು ಇವನು ಐಷಾರಾಮಿ ಮೋಜಿಗಾಗಿ ಒಂದು ಸೆಕ್ಸ್ ರಾಕೆಟ್ದಲ್ಲಿ ಸಿಲ್ಕೊಂಡ್ಬಿಟ್ಟಿದ್ದಾನಂದ್ರೆ ಎಷ್ಟೊಂದು ಇದು ವಿಚಲಿತವಾದ, ವಿಚಿತ್ರವಾದ, ಅದ್ಭುತವಾದ ಕಹಿ ಘಟನೆಗಳನ್ನು ನೋಡಿ ವೀಕ್ಷಕರೇ. ಇವತ್ತು ರಾಜ್ಯಾದ್ಯಂತ ಮಹಾರಾಷ್ಟ್ರದಲ್ಲಿ ನೋಡಿ, UP ನೋಡಿ ದೊಡ್ಡ ಸೆಕ್ಸ್ ರಾಕೆಟ್ದಲ್ಲಿ ಸಿಲ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲಿ ಮಾನ್ಯ MPಗಳಿದ್ದಾರೆ, ಮೆಂಬರ್ ಆಫ್ ಪಾರ್ಲಿಮೆಂಟ್, ಸಂಸತ್ ಸದಸ್ಯರಂತ ಅತ್ಯುನ್ನತ ಹುದ್ದೆ ಪಡೆದಂತ ಕನಿಷ್ಠ 10ರಿಂದ 12 ಲಕ್ಷ ಮತದಾರರ ಒಂದು ಪ್ರತಿನಿಧಿ, ಒಬ್ಬ ಶಾಸಕ 2 ಲಕ್ಷ ಮತದಾರರ ಪ್ರತಿನಿಧಿ, ಇಂಥ ಒಬ್ಬ ಮಂತ್ರಿ ಒಂದು ಪ್ರಮಾಣ ವಚನ, ಸಂವಿಧಾನದ ಪ್ರಕಾರ ಪ್ರಮಾಣ ವಚನ ಸಿಂಹಿನ ಭಾರತದ ಲಾಂಛನದ ಕೆಳಗೆ ಕೈ ಹಿಡಿದು ಪ್ರಮಾಣ ಮಾಡಿ ನಾನು ಸತ್ಯದಿಂದ ಪ್ರತಿಜ್ಞೆ ಮಾಡ್ತೀನಿ, ನನ್ನ ಜಲ ನೆಲವನ್ನು ರಕ್ಷಣೆ ಮಾಡ್ತೀನಿ, ಭಾರತದ ರಕ್ಷಣೆಗೋಸ್ಕರ ನಾನು ಹೋರಾಡ್ತೀನಿ, ಭಾರತದ ರಕ್ಷಣೆಗೋಸ್ಕರ ನನ್ನ ಪ್ರಾಣವನ್ನು ತ್ಯಾಗ ಮಾಡ್ತೀನಿ ಅಂತ ಸುಳ್ಳು ಪ್ರಮಾಣಗಳನ್ನು ಮಾಡಿ ಇವತ್ತು ಅವರು ಮಾಡ್ತಾ ಇರೋದು ಸೆಕ್ಸ್ ರಾಕೆಟ್. ಈ ಸೆಕ್ಸ್ ರಾಕೆಟ್ದಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಅವರ ಹೆಸರುಗಳನ್ನ CBI ಆಗಲಿ, ಉನ್ನತ ನ್ಯಾಯಾಲಯಗಳಾಗಲಿ ಬಹಿರಂಗಪಡಿಸಬೇಕು. ಅವರಿಗೆ ಸಾಮಾಜಿಕ ಒಂದು ಬಹಿಷ್ಕಾರ ಆಗಬೇಕು. ಇಂಥ ಸೆಕ್ಸ್ ರಾಕೆಟ್ಗಳಲ್ಲಿ ತೊಲಗಿ ನಮ್ಮ ದೇಶದ್ರೋಹಿ ಕೆಲಸಗಳನ್ನ ಮಾಡೋಕ್ಕಿಂತಲೂ ಉಗ್ರಗಾಮಿಗಳು, ಇವರೇ ಉಗ್ರಗಾಮಿಗಳ ಒಂದು ಪಟ್ಟಿಗಳನ್ನ ಅವರಿಗೆ ಕಟ್ಟಬೇಕಾಗುತ್ತೆ. ನೋಡಿ, ತನ್ನ ಹೊಟ್ಟೆಪಾಡಿಗಾಗಿ ಒಂದು ಏನೋ ಒಂದು ಅಮಾಯಕ ಹೆಣ್ಣು ತನ್ನ ಹೊಟ್ಟೆಗೋಸ್ಕರ, ತನ್ನ ಮಕ್ಕಳ ಪಾಲನೆಗೋಸ್ಕರ ಒಂದು ಏನೋ ಸಣ್ಣ ಪುಟ್ಟ ಅನೈತಿಕ ಸಂಬಂಧ ಮಾಡಿದರೆ ಅದೊಂದು ದೊಡ್ಡ ವೈರಲ್ ಆಗಿ ಮಾಡ್ತಾರೆ. ದೃಶ್ಯ ಮಾಧ್ಯಮದವರು ಬ್ರೇಕಿಂಗ್ news, ಸ್ಫೋಟಕ ಸುದ್ದಿ, ಬ್ರೇಕಿಂಗ್ news, ಸ್ಫೋಟಕ ಸುದ್ದಿ ಅಂತ ದೊಡ್ಡ ವೈರಲ್ ಮಾಡಿಬಿಡ್ತಾರೆ. ಇದೊಂದು ನೋಡಿ, ರಾಜಕಾರಣಿಗಳ ದೊಡ್ಡ ದೊಡ್ಡ ಮನೆತನದಿಂದ ಬಂದವರು ಅಂತ ನಾವು ಹೇಳ್ತೀವಿ, ಸಾವಿರಾರು ಕೋಟಿ ಸರ್ದಾರ್ ಅಂತ ಹೇಳ್ತೀವಿ. ಇವರು ಪಿತ್ರಾರ್ಜಿತ ಮೊದಲೆಷ್ಟಿತ್ತು ಆಸ್ತಿ, ಈಗ ಆಸ್ತಿ ಎಷ್ಟಿದೆ ಅವ್ರದ್ದು, ಎಲ್ಲವನ್ನು ಮೋದಿಯವರು ತನಿಖೆ ಮಾಡಬೇಕು. ಕೇವಲ ಒಬ್ಬೊಬ್ಬರನ್ನೇ ಬಲಿಪಶುರನ್ನಾಗಿ ಮಾಡಬಾರದು. ಇವರು ಏನು ನಾಮಿನೇಷನ್ ನಾಮಪತ್ರ ಸಲ್ಲಿಸುವಾಗ ಇವರು ಸಲ್ಲಿಸಿದಂತ ಆಸ್ತಿಗಳ ವಿವರಗಳ ಪಟ್ಟಿಯನ್ನು ಕೈಯಲ್ಲಿ ಹಿಡಿದು ನೇರವಾಗಿ ED, IT, enforcement department ಇಂಥವೆಲ್ಲ CBIಗಳಿಂದ ಎಲ್ಲ ಎನ್ಕ್ವೈರಿ ಮಾಡಿ ಆ ಆಸ್ತಿಯನ್ನ ಸಂಗ್ರಹ ಮಾಡಿದರೆ 130 ಕೋಟಿ ಜನಸಂಖ್ಯೆಯಲ್ಲಿ 80 ಕೋಟಿ ಜನಸಂಖ್ಯೆಯವರು ಸಾವಿರಾರು ಕೋಟಿ ಸರ್ದಾರಗಳೆಲ್ಲ ಆಗುವುದರಲ್ಲಿ ಸಂದೇಹವಿಲ್ಲ. ಆ ಆಸ್ತಿಯನ್ನ ಇಲ್ಲೇ ವಿನಿಯೋಗಿಸಿದರೆ ನಮ್ಮ ದಾರಿದ್ರ್ಯ ಹೊಂದಿದಂತ ಈ ನಮ್ಮ ದೇಶ, ಬಡತನದಿಂದ ಹೊಂದಿದಂತ ದೇಶ, ಆ ದಾರಿದ್ರ್ಯತನ ಹೋಗುತ್ತೆ. ಇದೊಂದು ದೊಡ್ಡ ಸುವರ್ಣ ಅವಕಾಶ. ಇದು ಒಂದು ನಮ್ಮ 1 ಕೋಟಿ ರೂಪಾಯಿ ಆಸ್ತಿ ಘೋಷಣೆ ಮಾಡಿದಂತ ನಮ್ಮ ಪ್ರಧಾನಮಂತ್ರಿ ನೋಡಿ, ಎಷ್ಟೊಂದು ಅದ್ಭುತ ಪ್ರಧಾನಮಂತ್ರಿ ನಮಗೆ ಅವರ ನರೇಂದ್ರ ಮೋದಿ. ಅವರ ಬಗ್ಗೆ ಹೆಮ್ಮೆಲೆ ಹೇಳ್ತೀನಿ ನಾನು ಇವತ್ತು. ಅವರು ತಮ್ಮ ನಾಮಪತ್ರ ಸಲ್ಲಿಸುವಾಗ ನನ್ನ ಆಸ್ತಿ ಕೇವಲ 1 ಕೋಟಿ 10 ಲಕ್ಷ ಏನೋ ಇದೆ ಅದು, ಅಷ್ಟು ನಾಮಪತ್ರ ಸಲ್ಲಿಸುವಾಗ ನಂದು ಬೇಕಾದಷ್ಟು ಪಿತ್ರಾರ್ಜಿತ ತಗೊಳ್ಳಿ, ಏನೋ ತಗೊಳ್ಳಿ, ನನಗೆ ಬರುವಂಥ ಭತ್ತೆ, ನನಗೆ ಬರುವಂಥ ವೇತನ, ನನಗೆ ಕೊಟ್ಟಂಥ ಉಡುಗೊರೆಗಳನ್ನು ನಾನು ಹರಾಜು ಮುಖಾಂತರ ಮಾಡಿ ಸರ್ಕಾರಿ ಖಜಾನೆಗೆ ಜಮಾ ಮಾಡುವಂಥ ಒಬ್ಬ ಧೀಮಂತ ಅದ್ಭುತ ಪ್ರಧಾನಮಂತ್ರಿ. ನಾನು ಅವರಿಗೆ ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಹೋಲಿಸ್ತೇನೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪಾರ್ಲಿಮೆಂಟ್ಗೆ ಬರಬೇಕಾದ್ರೆ ಅವರು ಸೈಕಲ್ ಮೇಲೆ ಬರ್ತಿದ್ರು. ನೋಡಿ ಎಂಥ ವಿಚಿತ್ರವಾದ ಸಂಗತಿ. ಇವತ್ತು ಒಬ್ಬ ಮಾಮೂಲಿ ಒಬ್ಬ ZP member ಹೋಗ್ಬೇಕಾದ್ರೆ ಇವತ್ತು 4 ವೀಲರ್ 20 ಲಕ್ಷ ಕಾರ್ದಲ್ಲಿ ಅಡ್ಡಾಡ್ತಾನಂದ್ರೆ ಇವೆಲ್ಲವನ್ನು ಎನ್ಕ್ವೈರಿ ಮುಖಾಂತರ ಇವರ ಅಸೆಟ್ಸ್ ಅಂಡ್ ಲಿಯಾಬಿಲಿಟಿ, ಎಷ್ಟು ಪ್ರಾಪರ್ಟಿ ಇದೆ ಇವ್ರದ್ದು, ಮೊದಲು ಏನಿತ್ತು, ಪ್ರಮಾಣ ಪತ್ರ ಸಲ್ಲಿಸುವಾಗ ಎಷ್ಟಿತ್ತು, ಈಗ ಎಷ್ಟಿತ್ತು, ಇದನ್ನೆಲ್ಲ ತೆಗೆದುಕೊಂಡು ಜಾಂಚ್ ಮಾಡಿದಾಗ, ಇದನ್ನು ತನಿಖೆ ಮಾಡಿದಾಗ ಸರ್ವ ಇವರ ಹಗರಣಗಳನ್ನು ಹೊರಬೀಳುತ್ತದೆ. ಸರ್ಕಾರದಿಂದ ಬಂದಂತಹ ಅನುದಾನ 1 ಕೋಟಿ ರೂಪಾಯಿ ಆದರೆ ಅದು ಜನ ಸಾಮಾನ್ಯರಿಗೆ ಅಭಿವೃದ್ಧಿಗಾಗಿ ಮುಟ್ಟೋದು 10%, 90% ಇಲ್ಲಿ ಎಲ್ಲ ವಿನಿಯೋಗ ಆಗುತ್ತೆ. ಇದರಲ್ಲಿ ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ತಂದು, ಸರ್ಕಾರಿ ಅಧಿಕಾರಿಗಳ ಮೇಲೆ ದಬಾವ್ ತಂದು, ಅವರಿಗೆ ಇಲ್ಲ ಸಲ್ಲದ ಆಮಿಷ ಆಶೆಗಳನ್ನ, ರಾಜಕೀಯ ಒತ್ತಡಗಳನ್ನ, ನೌಕರಿ ಕಳಿತೀವಿ ನಿನ್ನು, ಉದ್ಯೋಗವನ್ನು ನಿನ್ನನ್ನು ಸಸ್ಪೆಂಡ್ ಮಾಡ್ತೀವಿ, ಅಮಾನತುಗೊಳಿಸ್ತೀವಿ ಅಂತ ಭಯಂಕರವಾದ ವಾದ ವಿವಾದಗಳನ್ನು ಅವರನ್ನ ಜೊತೆ ಮಾಡಿ ಇಲ್ಲ ಸಲ್ಲದ ಬಿಲ್ಲುಗಳನ್ನು ಬರೆಸಿ ಇವತ್ತು ನಮ್ಮ ದೇಶದ ಆರ್ಥಿಕ ಸ್ಥಿತಿಯನ್ನು ಹದಗೆಡಿಸಿದವರು ಈ ರಾಜಕಾರಣಿಗಳು ವಿನಃ ಅಧಿಕಾರಿಗಳಲ್ಲ. ಅಧಿಕಾರಿಗಳು ಸಿಗೋರೆ ನಾಳೆ ಅವರೇ. ಈಗ ನೋಡಿ ಕೆಲವು ಉದಾಹರಣೆಗಳು, ನೂರಾರು ಕೋಟಿ ರೂಪಾಯಿ ಹಗರಣಗಳಾಗ್ತಾ ಇದ್ದಾವೆ. ತಿಹಾರ್ ಜೈಲ್ ತುಂಬ್ತಾ ಇದೆ. ಎಲ್ಲಿಂದ ಬಂತಪ್ಪ ದುಡ್ಡು ಇವರಿಗೆ? ನಾವು ಇವತ್ತು ನೇರವಾದ ನನ್ನ ನಂಬರ್ 1 ಚಾನಲ್ ಮುಖಾಂತರ ನಾನು ಇವತ್ತು ಕೇಳ್ತೀನಿ, ಎಲ್ಲ ಅಭಿಯಾನ ಪ್ರಾರಂಭ ಮಾಡುವಾಗ ನಮ್ಮ ವಿದ್ಯಾವಂತ ನವ ಯುವಕರು ಇವತ್ತು ಒಂದು ಪ್ರತಿಜ್ಞೆ ಮಾಡಬೇಕು. ನೋಡಿ, ಹುಟ್ಟಿದ ಮಗುಗೆ ಹಣ್ಣು ಕೊಡ್ತಾರೆ, ಯೌವನ ಬಂದಾಗ ಹೆಣ್ಣು ಕೊಡ್ತಾರೆ, ಆಮೇಲೆ ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಎಂಥ ವಾಣಿಗಳಿದಾವೆ ನೋಡಿ. ಈ ವಾಣಿಗಳಿಂದ ನಾವು ಇವತ್ತು ಅಧ್ಯಯನ ಮಾಡಬೇಕು. ಪ್ರತಿಯೊಂದು ವಿಷಯಗಳನ್ನು ನಾವು ಇವತ್ತು ಹೇಳುವಾಗ ಬಹಳ ವಿಚಾರವಂತರಾಗಿ, ಒಂದು ಬಹಳ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಸೆಕ್ಸ್ ರಾಕೆಟ್ ಹಗರಣದಂಥ ನಮ್ಮಲ್ಲೂ ಇಂಥ ಹಗರಣಗಳು ನಡೆಯಬಾರದಾಗೆ ದೇಶ ಸಮೃದ್ಧಿಗೊಳ್ಳಬೇಕಾದ್ರೆ ಇಂಥ ರಾಕೆಟ್ಗಳನ್ನ ಅವರನ್ನು ಸೆದೆಬಡಿದು ಅವರ ಹೆಸರುಗಳನ್ನ ಬಹಿರಂಗಗೊಳಿಸಬೇಕು. ಇದು ನನ್ನ ನಂಬರ್ ಚಾನಲ್ ಮುಖಾಂತರ ನಾನು ಇವತ್ತು ಹೇಳಬಯಸುತ್ತೇನೆ. ನೋಡಿ, 84 ಲಕ್ಷ ಜೀವರಾಶಿಗಳು ಇವತ್ತು ಜಗತ್ತಿನಲ್ಲಿ 84 ಲಕ್ಷ ಜೀವರಾಶಿಗಳನ್ನ ಸೃಷ್ಟಿಸಿದ ಆ ದೇವರು, ಆ 84 ಲಕ್ಷ ಜೀವರಾಶಿಗಳು ಅವರು ಎಂದೂ ಆಹಾರದ ಕೊರತೆಯಿಂದ ಸತ್ತಿಲ್ಲ, ಆಹಾರದ ಕೊರತೆಯಿಂದ ಬಳಲಿಲ್ಲ. ಆ ಸೃಷ್ಟಿಕರ್ತ ಅವರಿಗೆ ಕೊಟ್ಟಿದ್ದಾನೆ. ಆದರೆ ಹಣ ಸಂಪಾದನೆ ಮಾಡುವ ಕೇವಲ ಒಬ್ಬ ಮಾನವ ಮಾತ್ರ. 84 ಲಕ್ಷ ಜೀವರಾಶಿಗಳು ಅವರು ಎಂದೂ ಹಣ ಸಂಪಾದನೆ ಮಾಡುವುದಿಲ್ಲ, ಆಹಾರಕ್ಕಾಗಿ ಅರಸಿ ಹೋಗ್ತಾರೆ. ಆ ಸೃಷ್ಟಿಕರ್ತ ದೇವರು ಅವರಿಗೆ ಆ ಆಹಾರ ಕೊಡ್ತಾನೆ. ಹಣ ಸಂಪಾದನೆ ಮಾಡುವ ಅವನು ಕೇವಲ ಮಾನವ. ಆ ಮಾನವ ಇಷ್ಟು ಹಣ ಸಂಪಾದನೆ ಮಾಡಿದರೂ ಸಹಿತ ಅವನ ಹೊಟ್ಟೆ ತುಂಬುವುದಿಲ್ಲ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಣಕ್ಕಾಗಿ ಪಿಶಾಚಿಯಾಗಿ ಪರಿತಪಿಸುವುದಕ್ಕಿಂತಲೂ ತನ್ನ ಎಷ್ಟಿದೆ ಅಷ್ಟು ಒಂದು ರೊಟ್ಟಿಯಲ್ಲಿ ಸಮಭಾಗಿ ಪಾಲಾಗಿ ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಒಂದು ರೀತಿಯಿಂದ ಇದೊಂದು ಅಭಿಯಾನ ಪ್ರಾರಂಭ ಮಾಡಿದರೆ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಗ್ರಾಮ, ನಮ್ಮ ಸ್ಟ್ರೀಟು, ನಮ್ಮ ಓಣಿ ಸ್ವಚ್ಛ, ದಕ್ಷತೆಯಿಂದ ಪರಿಣಾಮಕಾರಿಯಾಗಿ ಒಂದು ಘಟನೆಯನ್ನ ನಾವು ನಿರ್ಮಾಣ ಮಾಡಬಹುದು. ಇದಕ್ಕೆ ಯಾರು ಮಾಡಬೇಕು? ಮೊದಲು ಇದಕ್ಕೆ ನಮ್ಮ ಯುವಕ ಪೀಳಿಗೆ, ಯುವ ಪೀಳಿಗೆ ಬಹಳ ಆದ್ಯ ಕರ್ತವ್ಯ. ಇವತ್ತು ಎಲ್ಲರೂ ನೀವು ಸಂಡೇ ಸ್ಪೆಷಲ್ದಲ್ಲಿ ಮನರಂಜನೆಗೋಸ್ಕರ, ಹಬ್ಬದ ವಾತಾವರಣಕ್ಕೋಸ್ಕರ ಎಲ್ಲರೂ ಕೂಡಿದ್ದೀರಾ ಮನೆಯಲ್ಲಿ. ಇವತ್ತು ನಾನು ನಿಮಗೆ ಒಂದು ಸಲಹೆ ಹೇಳ್ತೀನಿ, ಕಿವಿ ಮಾತು ಹೇಳೋದಿಲ್ಲ, ಆದೇಶ ಮಾಡೋದಿಲ್ಲ, ಒತ್ತಡ ತರಲ್ಲ, ನಿಮಗೆ ಪ್ರೀತಿಯಿಂದ ಒಂದು ಕಿವಿ ಮಾತು ಹೇಳ್ತೀನಿ. ನೀವು ನನ್ನ ಸಹೋದರ ಸಹೋದರಿಯರು, ಉನ್ನತ ಅಧಿಕಾರಿಗಳು ಮನೆಯಲ್ಲಿದ್ದೀರಿ, ಇವತ್ತು ಜಿಲ್ಲಾಧಿಕಾರಿ ಮಟ್ಟದಲ್ಲಿದ್ದೀರಿ, ಕಾರ್ಯದರ್ಶಿ ಮಟ್ಟದಲ್ಲಿದ್ದೀರಿ, ಸಣ್ಣ ಒಂದು ಪ್ಯೂನ್ ಮಟ್ಟದಲ್ಲಿ ಇದ್ದೀರಿ, ಒಂದು ಗುಮಾಸ್ತನ ಮಟ್ಟದ, ಒಂದು ಜವಾನ ಮಟ್ಟದಲ್ಲಿ ಇದ್ದೀರಾ. ಎಲ್ಲರೂ ನೀವು ಇವತ್ತು ನಿಮ್ಮ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಮಹತ್ವ ಹೇಳಿ, ಯಾರಿಗೂ ಅನ್ಯಾಯ ಮಾಡಬೇಡ, ಯಾರಿಗೂ ನೋವುಂಟು ಮಾಡಬೇಡ, ಯಾರನ್ನು ತೊಂದರೆಗೊಳಗಬೇಡ. ನಿನಗೆ ಏನಾದರೂ ನಿನ್ನ ಬೆನ್ನ ಹಿಂದೆ ನಿನಗೆ ಏನು ಕಾಣುವುದಿಲ್ಲ, ನಿನ್ನ ಬೆನ್ನ ಹಿಂದೆ ಮಾತಾಡೋರ ಬಗ್ಗೆ ನೀನ್ಯಾಕೆ ಗಮನ ಹರಿಸ್ತೀಯ ಅನ್ನೋದು ಒಂದು ಅಭಿಯಾನ ಪ್ರಾರಂಭ ಮಾಡಿ. ಇದಕ್ಕೆ ಯಾವುದೇ ಒಂದು ರೀತಿಯ ಒಂದು ಚೌಕಟ್ಟಿನೊಳಗೆ ಯಾರನ್ನು ನೋಯಿಸದೆ ಒಂದು ಒಳ್ಳೆಯ ಮನೋಭಾವನೆಯಿಂದ ಅತ್ಯುತ್ತಮವಾದ ಸಲಹೆ ಸೂಚನೆಗಳೊಂದಿಗೆ ನಿಮ್ಮ ಮಕ್ಕಳನ್ನು ಬೆಳೆಸಿ ಪೋಷಿಸಿ ಅವರನ್ನು ಒಂದು ಮುಖ್ಯ ವಾಹಿನಿಗೆ ತರಬೇಕೆಂದು ನಾನು ಈ ನನ್ನ No 1 channel ಮುಖಾಂತರ ಇವತ್ತು ಹೇಳ್ತಾ ಇದ್ದೀನಿ. No 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಳ್ಳೆಯ ಅಭಿಯಾನ ಪ್ರಾರಂಭಿಸೋಣ. ಸಬ್ಸ್ಕ್ರೈಬ್ ಆದರೆ ಅದೇ ನನಗೆ ಶಕ್ತಿ. ನಾವು ನೀವೆಲ್ಲರೂ ಕೂಡಿ ಒಂದು ಹೋರಾಟದ ಮನೋಭಾವನೆಯಿಂದ, ಒಳ್ಳೆಯ ಭಾವನೆಯಿಂದ ಮುನ್ನೋಗೋಣ. ಇದಕ್ಕಾಗಿ ನೀವು ನನ್ನ No 1 ಚಾನಲ್ಗೆ ಬೆಂಬಲಿಸಿ. ನಮಸ್ಕಾರ.